ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಮಕ್ಕಳೆಲ್ಲ ಅಲ್ಲೇ ಕುತ್ಕೊಳ್ಳಿ, ಅಲ್ಲೇ ಇಟ್ಕೊಂಡು ಕುತ್ಕೊಳ್ಳಿ. ಟೀಚರ್ಸ್ ಅದನ್ನ ಕಲೆಕ್ಟ್ ಮಾಡ್ಕೊಂತಾರೆ.
ಅವರಿಗೆ ಒಂದು ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ನಮ್ರತೆಯಿಂದ ಸ್ವಾಮೀಜಿಯವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮಕ್ಕಳೆಲ್ಲ ಅಲ್ಲೇ ಕೂತ್ಕೊಳ್ಳಿ. ಕೈಗಳು ಫ್ರೀ ಇದ್ರೆ ಚಪ್ಪಾಳೆ ತಟ್ಟಬಹುದು. ಅದರ ಜೊತೆಗೆ ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂತಹ ನಮ್ಮ ಸುಬ್ರಾವ್ ಭಟ್ರಿಗೆ ಇನ್ನೂ ಹೆಚ್ಚಿದಾಗಿರ್ತಕ್ಕಂಥ
ಹಾಗೆ ಸುಮ್ಮನೆ ವೇದಿಕೆಯ
ಒಂದು ವಾರದಿಂದ ಬಂದು boys hostel and girls hostel ಅಲ್ಲಿ ಬಂದು ಪಂಚಪಾತ್ರೆ, ಉದ್ಧರಣೆ ಮತ್ತೆ ತಂಬಿಗೆಯನ್ನು ತೆಗೆದುಕೊಳ್ಳಿ. ಹಣ್ಣು ತೆಂಗಿನಕಾಯಿ ಅವ್ರ ಹತ್ರ ಇರಲಿ. ಗರ್ಲ್ಸ್ ಹಾಸ್ಟೆಲ್ ಸ್ಟೂಡೆಂಟು ಆಮೇಲೆ.
ಮಹಂತ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ಜಡೆ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಚಪ್ಪಾಳೆ ಹೊಡಿಬೋದು, ಮಕ್ಕಳು ಹೊಡಿಬೋದು, ನೀವು ಹೊಡಿಬೋದು, ಯಾಕಂದ್ರೆ ಯಾರ ಕೈಗೂ ಕೆಲಸ ಇಲ್ಲ. ಹಾಗೆ ಇದೇ ವೇದಿಕೆಯಲ್ಲಿ ದಿವ್ಯ ಉಪಸ್ಥಿತಿ ಇರತಕ್ಕಂತಹ ಪೂಜ್ಯ ಶ್ರೀ ಸ್ವಾಮಿ ಜ್ಞಾನಾನಂದಜಿ ಮಹಾರಾಜ್, ಅಧ್ಯಕ್ಷರು ಶ್ರೀ ರಾಮಕೃಷ್ಣ ವಿವೇಕಾನಂದಾಶ್ರಮ ಸಾಗರ ಅವರಿಗೂ ಕೂಡ ಅತ್ಯಂತ ಭಕ್ತಿಯಿಂದ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ ರಾಮಕೃಷ್ಣ ಸಂಸ್ಥೆಯ ಸದಸ್ಯರು ಆಗಿರ್ತಕ್ಕಂತಹ ಶ್ರೀಯುತ DM Devaraj sir ಅವರಿಗೆ ಎಲ್ಲರ ಪರವಾಗಿ ಅತ್ಯಂತ ಗೌರವಯುತವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಶಿಷ್ಯ ಗುರುವನ್ನ ಮೀರಿಸ್ಬೇಕಂತೆ, ಆಗಲೇ ಗುರುವಿನ ಜೀವನ ಸಾರ್ಥಕ ಆಗ್ತಕ್ಕಂಥದ್ದು. ಹಾಗೆ ಒಂದು ಮಗು ಅಥವಾ ಶಿಷ್ಯ ಅಂತ ಅಂದ್ಕೊಂಡಾಗ, ಗುರು ಶಿಷ್ಯ ಅಂದ್ಕೊಂಡ್ರೆ, ಪೇರೆಂಟ್ಸು ಮಗು ಅಂದ್ಕೊಂಡ್ರೆ, ಅವನು ಉತ್ತಮವಾದ ಸಾಧನೆ ಮಾಡಿದಾಗ ಅತ್ಯಂತ ಮನಸ್ಫೂರ್ತಿಯಾಗಿ ಸಂತೋಷ ಪಡೋದು ಅವ್ರ ಪೇರೆಂಟ್ಸು ಬಿಟ್ಟರೆ ಅವರ ಶಿಕ್ಷಕರು. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಕಲಿತು ಹೋದಂಥ ವಿದ್ಯಾರ್ಥಿ ಈಗ ಡಾಕ್ಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾನೆ, ವಿನಯ್ ಕೆ ಅಲಗುಂಡಿ. ಡಾಕ್ಟರ್ ಅಂತ ಸೇರಿಸ್ಬೇಕು ನಾವು ಇವಾಗ. ನಾವು ಗುರುವಾಗಿ ಮಾತಾಡಿಸುವಾಗ ಬರೀ ವಿನಯ್, ಈಗ ಡಾಕ್ಟರ್. ಅವರಿಗೆ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಪ್ರಜಾವಾಣಿ ಪತ್ರಿಕೆಯ ಹಿರಿಯ ಸಂಪಾದಕರೊಬ್ಬರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರ ಪರವಾಗಿ ನಾಗರಾಜ್ ಅಂತ ಒಬ್ಬರು ಬಂದಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ವೇದಿಕೆ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿರ್ತಕ್ಕಂತಹ ಶ್ರೀಮತಿ ಶೋಭಾ ವೆಂಕಟರಮಣ ಮೇಡಮ್ ಅವರು ಆಸೀನರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೂ ಅತ್ಯಂತ ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಈ ಕಾಂಪೌಂಡ್ ಒಳಗಡೆನೆ, ಹೊರಗಡೆಗೆ ಏನು ಕಾಣಿಸೋದಿಲ್ಲ, ಕೇಳಿಸೋದಿಲ್ಲ. ಆದರೆ ಮಿತ್ರರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇಷ್ಟು ದೊಡ್ಡ ವ್ಯವಸ್ಥೆ.
Keep long attain devotion and enjoy the peace. Peace is the principal thing that one needs peace alone. My child, do not be afraid. Human as clouds are blown away by the winds. Thank you.
Stop not till the goal is reached. This is the famous sentence said by our religious leader Swami Vivekananda. Swami born on January 12, 1863. His earlier name was Narendra Datta. His father was Vishwanatha Datta, who was a lawyer. His mother Bhuvaneshwari Devi. Swami Vivekananda had a strong memory since his childhood. He read all Hindu scriptures like Vedas, Upanishads and many more. Swami was globally famous in his childhood and he made everything fine.
ಸ್ನೇಹಿತೆ ನಮಃ. ದಿವ್ಯತ್ರಯರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಶ್ರೀಯುತ DM ವೆಂಕಟರಮಣರಿಗೆ ನಮಸ್ಕರಿಸ್ತಾ, ಪೂಜ್ಯ ಗುರುವರ್ಯರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ನಮಸ್ಕರಿಸ್ತಾ, ನನ್ನೆಲ್ಲ ಆತ್ಮೀಯ ಪೋಷಕ ವೃಂದದವರಿಗೂ ಮುದ್ದು ಮಕ್ಕಳಿಗೂ ನಮಸ್ಕರಿಸ್ತಾ, 2023-24ನೇ ಸಾಲಿನ ವಾರ್ಷಿಕೋತ್ಸವ, ಜನ್ಮದಾತರಿಗೆ ಪಾದಪೂಜೆ ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕಾರ್ಯಕ್ರಮದಲ್ಲಿ ನಾವಿಂದು ತೊಡಗಿದ್ದೀವಿ. ಬೆಳಿಗ್ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆದು ಈಗ ಪಾದಪೂಜೆ ಕಾರ್ಯಕ್ರಮಕ್ಕೆ ರೆಡಿಯಾಗಿ ನೀವೆಲ್ಲ ಕಾಯ್ತಾ ಇದ್ದೀರಾ. ಜೊತೆಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈ ಕಾರ್ಯಕ್ರಮವನ್ನು ಮಕ್ಕಳಲ್ಲಿ ಪೋಷಕರ ಬಗ್ಗೆ ಪ್ರೀತಿ ಬರಬೇಕು, ಗೌರವ ಬರಬೇಕು, ಒಂದು ಜವಾಬ್ದಾರಿ ಬೆಳಿಬೇಕು. ಆ ನಿಟ್ಟಿನಲ್ಲಿ ನಾವು ಮಕ್ಕಳನ್ನು ಬೆಳೆಸಬೇಕು. ಯಾಕಂದರೆ ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗೀತೆ. ಏನು ನಾವೀಗ 5ನೇ ಕ್ಲಾಸಿಂದ SLCವರೆಗೆ 11 to 16 years ಈ ಏಜಲ್ಲಿ ನಾವು ಮಕ್ಕಳಿಗೆ ಯಾವುದು ಒಳ್ಳೆಯದನ್ನು ಕೊಡ್ತೀವೋ ಅದು ಜೀವನ ಇಡೀ ನಿಲ್ಲುತ್ತೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ 2005-6ರಲ್ಲಿ ಮೊದಲನೇ ಬಾರಿಗೆ 250 ಮಕ್ಕಳಿಂದ ಈ ಒಂದು ಪಾದಪೂಜೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಸಂಸ್ಥೆಯ ಸ್ಥಾಪಕರಾದಂಥ DM ವೆಂಕಟರಮಣವರ ಕನಸಿದು. ಅಪ್ಪ ಅಮ್ಮನ ಮಕ್ಕಳು ಯಾವತ್ತೂ ಕೂಡ ದೇವರ ಸ್ಥಾನದಲ್ಲಿ ಇಡಬೇಕು ಅನ್ನೋದು. ಆ ಕನಸಿನ ಪೂರಕವಾಗಿ ಈ ಒಂದು ಜನ್ಮದಾತರಿಗೆ ಪಾದಪೂಜೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಅವತ್ತಿನ ದಿನದಲ್ಲಿ ಭಾಳಷ್ಟು ಜನರು ನಕ್ಕರು, ವೆಂಕಟರಮಣವರಿಗೆ ತಲೆ ಸರಿಯಿಲ್ಲ, ಏನೇನೋ ಹುಚ್ಚಾಟ ಆಡ್ತಾರೆ ಅಂತ. ಬಟ್ ಆದರೆ ಧೃತಿ ಕೆಡಲಿಲ್ಲ. ಹೇಳೋರು ಹೇಳ್ತಾ ಇರ್ತಾರೆ, ಒಳ್ಳೆ ಕೆಲಸ ನಾವು ನಿಲ್ಲಿಸಬಾರ್ದು ಅಂತ ಹೇಳಿ ಮುಂದಿನ ವರ್ಷ ಕೂಡ ವರ್ಷದಿಂದ ವರ್ಷಕ್ಕೆ ಈ ಪಾದಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಪೋಷಕರ ಸಂಖ್ಯೆ, ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಬಂತು. ಮೊದಲು ಪೋಷಕರು ಕೂಡ ಗೊಂದಲ ಇತ್ತು, ಇದೆಂಥ ಪಾದಪೂಜೆ, ನಾವೇನಿದ್ರು ಗುರುಗಳಿಗೆ ಪಾದಪೂಜೆ ಮಾಡೋದು ನೋಡಿದ್ದೀವಿ, ನಮಗೆ ಎಂಥ ಪಾದಪೂಜೆ ಅಂತ ನಾಚಿಕೆ ಪಟ್ಕೊಂಡಂಥ ಪೇರೆಂಟ್ಸ್ ಇದ್ದರು. ಬಟ್ಟು ಬರ್ತಾ ಬರ್ತಾ ದಿನಗಳಲ್ಲಿ ಹೇಗಾಯ್ತಂದರೆ ಪೋಷಕರು ಈ ದಿನಕ್ಕೋಸ್ಕರ ಕಾತುರತೆಯಿಂದ ಕಾಯ್ತಾ ಇದ್ರು. ಜೊತೆಗೆ ಎಲ್ಲರೂ ಹಾಕ್ತಾ ಇರೋಂಥ ರೈಮಂಡ್ಸ್ ಕಂಪ್ನಿ ಕೇಳಿದಿರಲ್ಲ, ಆ ರೈಮಂಡ್ಸ್ ಕಂಪ್ನಿಯ ಮಾಲೀಕರು ಜೀವಂತ ಇದ್ದಾರೆ. ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂದರೆ ಅನಾಥಾಶ್ರಮದಲ್ಲಿದ್ದಾರೆ. ತನ್ನೆಲ್ಲ ಆಸ್ತಿಯನ್ನು ಮಕ್ಕಳಿಗೆ ಬರೆದುಕೊಟ್ಟು ಅತ್ಯಂತ ನೋವಿನಿಂದ ಅನಾಥಾಶ್ರಮದಲ್ಲಿ ಜೀವಿಸ್ತಾ ಇದ್ದಾರೆ. ಎಲ್ಲಿ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡೋದಿಲ್ವೋ ಆ ಸಂಸ್ಕಾರ ಇಲ್ಲದೆ ಇರೋಂಥ ವಿದ್ಯೆ ತೃಣಕ್ಕೆ ಸಮಾನ ಅಂತ ಹೇಳಿ. ಅದರಿಂದ ಏನು ಪ್ರಯೋಜನ ಇಲ್ಲ. ದುಡ್ಡನ್ನು ಇವತ್ತು ದುಡಿಬೋದು, ನಾಳೆ ಕಳಿಬೋದು, ನಾಳೆ ದುಡಿಬೋದು, ಇವತ್ತು ಕಳಿಬೋದು. ಆದರೆ ಈ ಏಜಲ್ಲಿ ನಾವು ಸಂಸ್ಕಾರ ಕೊಡದೇ ಇದ್ದರೆ ನಾಳೆ ನಾವೆಲ್ಲೋ ಪೇಪರ್ನಲ್ಲಿ ಓದೋದು ನಾಳೆ ನಮ್ಮ ಮನೆಗಳಲ್ಲಿ ನಡೆಯುವಂಥ ದಿನ ದೂರ ಇಲ್ಲ. ಆ ನಿಟ್ಟಿನಲ್ಲಿ ಈ ಪಾದಪೂಜೆ ಕಾರ್ಯಕ್ರಮ ಅತ್ಯಂತ ಅವಶ್ಯಕವಾಗಿ ಸಮಾಜಕ್ಕೆ ಬೇಕಾಗಿದೆ. ಯಾಕೆಂದರೆ ಒಬ್ಬ ತಂದೆ ತಾಯಿ ಅವರಿಗಾಗಿ ಜೀವಿಸೋದು ಒಂದು ಮಗು ಹುಟ್ಟೋರಿಗೆ ಮಾತ್ರ. ಯಾವ ಕ್ಷಣದಲ್ಲಿ ಮಗು ಹುಟ್ಟುತ್ತೋ ಆಗ ಆ ತಂದೆ ತಾಯಿ ತನ್ನ ಇಡೀ ಜೀವನವನ್ನು ಆ ಮಕ್ಕಳ ಭವಿಷ್ಯಕ್ಕಾಗಿ ಮೀಸಲಿಡ್ತಾರೆ. ಆ ಮಕ್ಕಳ ಕನಸುಗಳನ್ನು ಪೂರೈಸೋದಕ್ಕಾಗಿ ತಮ್ಮ ಇಡೀ ಜೀವನವನ್ನು ಮೀಸಲಿಡ್ತಾರೆ. ಆ ಮಕ್ಕಳ ಖುಷಿ, ಆ ಮಕ್ಕಳ ನಗುವನ್ನು ನೋಡಿ ತಮ್ಮ ನೋವುಗಳನ್ನು ಮರೀತಾರೆ. ಅಂತ ತಂದೆ ತಾಯಿಗಳನ್ನು ಗೌರವಿಸಬೇಕಾಗಿದ್ದು ಎಲ್ಲ ಮಕ್ಕಳ ಕರ್ತವ್ಯ.
ನಾರಾಯಣಾಯ ನಮಃ, ಮಾಧವಾಯ ನಮಃ, ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ.
ಮತ್ತೊಂದು ಸ್ವಲ್ಪ ಕೈಗೆ ನೀರು ಹಾಕಿ ಒರೆಸ್ಕೊಂಡು ನಿಮ್ಮ ನಿಮ್ಮ ಮನೆ ದೇವರ ಸ್ಮರಣೆಯನ್ನ ಮಾಡ್ಕೊಳ್ಬೇಕು. ಶಾಲಿವಾಹನ ಶಕಾಬ್ದೆ ಬೌದ್ಧಾವತಾರೆ ಶ್ರೀರಾಮ ಕ್ಷೇತ್ರೆ ಸಹ್ಯ ಪರ್ವತೆ ಅಸ್ಮಿನ್ ವರ್ತಮಾನ ಕಾಲ ನಾಮ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಶೋಭಾಕೃತ ನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಶರದೃತು ಮಾರ್ಗಶೀರ ಮಾಸೆ ಕೃಷ್ಣ ಪಕ್ಷೆ ಅದ್ಯ ಪಂಚಮ್ಯಾಂ ತಿಥೌ ವಾಸರಃ ವಾಸರಸ್ತು ಇಂದು ವಾಸರಯುಕ್ತಾಯಾಂ ಶುಭ ತಿಥಿ ನಕ್ಷತ್ರ ಯೋಗ ಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭ ತಿಥೌ ಅದ್ಯ ದಿವಸೆ. ನಿಮ್ಮ ಹೆಸರು, ರಾಶಿ, ನಕ್ಷತ್ರಗಳನ್ನೆಲ್ಲ ಹೇಳಿಕೊಳ್ಳಿ ಮಕ್ಕಳು. ರಾಶಿ ನಕ್ಷತ್ರಗಳು ಗೊತ್ತಿಲ್ಲದೆ ಹೋದ ಮಕ್ಕಳು ನಿಮ್ಮ ಹೆಸರನ್ನಾದರೂ ಹೇಳಿಕೊಳ್ಳಿ. ಹೇಳಿಕೊಂಡು ಮುಂದಿದ್ಯರ್ಥಂ ಮಾತಾ ಪಿತರ ಪೂಜಾರಾಧನಂ ಕರಿಷ್ಯೆ. ಮತ್ತೆ ಅದನ್ನ ಬಲಗೈಗೆ ಹಾಕಿ ಎಡಗೈನಿಂದ ನೀರು ಹಾಕಿ ಬಿಡಬೇಕು. ಈಗ ಎಲ್ಲ ಮಕ್ಕಳು ಕೂಡ ತಂದೆ ತಾಯಿಂದರ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಗುರು ವಂದನೆಯನ್ನ ಮಾಡೋಣವಾ? ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಪ್ರಾರ್ಥಯಾಮಿ, ನಮಸ್ಕರೋಮಿ. ವೇದಿಕೆ ಮೇಲೆ ನಮ್ಮ ಭಾಗ್ಯ ಈ ದಿನ ಯತಿದ್ವಯರಿದ್ದಾರೆ. ಅವರನ್ನ ಮನಪೂರ್ವಕವಾಗಿ ಅವರಿಗೆ ಮೊಟ್ಟ ಮೊದಲ ವಂದನೆಯನ್ನ ಸಲ್ಲಿಸಬೇಕು. ಅವರ ಸ್ಮರಣೆಯನ್ನ ಮಾಡ್ಕೊಳ್ತಾ ನಮನವನ್ನ ಸಲ್ಲಿಸಬೇಕು ಎಲ್ಲ ಮಕ್ಕಳು. ಉತ್ತಮೋತ್ತಮವಾದಂತಹ ವಿದ್ಯೆ, ಬುದ್ಧಿ ಎಲ್ಲ ಲಭಿಸ್ತವೆ, ಆರೋಗ್ಯ ಎಲ್ಲವೂ ಲಭಿಸ್ತವೆ. ಕೆಲವು ನಾವು